Hi everyone, welcome back to my channel. So ಎಲ್ಲರೂ ಹೆಂಗಿದ್ದೀರಿ? I hope ಎಲ್ಲರೂ ಆರಾಮದಿರಿ ಅನ್ಕೋತೀನಿ. ನಾನು ಕೂಡ ಸಖತ್ತಾಗಿದೆ ನೋಡ್ರಿ. ಹಾಗೆ ಇವತ್ತು ನಾನು ಟಿಫನಿಗೆ ಅಂಥೇಳಿ ಆಲೂ ಪರೋಟ ಮಾಡತ್ತಿದ್ದೆ. ಸೊ ಆಲೂ ಪರೋಟ ಹೆಂಗೆ ಮಾಡೋದಂತೇಳಿ ಅದರ ರೆಸಿಪಿ ನಿಮಗೂ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ತಕ್ಕಷ್ಟು ಉಪ್ಪು ತೊಗೊಂಡೇನಿ, ಹಾಗೆ ಚಾಟ್ ಮಸಾಲ ತೊಗೊಂಡೇನಿ, ಮತ್ತು ಗರಂ ಮಸಾಲ, ಹಾಗೆ ರೆಡ್ ಚಿಲ್ಲಿ ಪೌಡರ್ ಮತ್ತು ಸ್ವಲ್ಪ ಅರಿಶಿನ ಪುಡಿ. ಹಾಗೆ ಇಲ್ಲಿ ನಾನು ಸಣ್ಣಗೆ ಒಂದು ಈರುಳ್ಳಿ ಕಟ್ ಮಾಡಿಟ್ಕೊಂಡೇನಿ, ಮತ್ತು ಕೊತ್ತಂಬರಿ, ಹಾಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಮೆಣಸಿನ್ಕಾಯಿ. ಹಾಗೆ ಇಲ್ಲಿ ಗೋಧಿ ಹಿಟ್ಟನ್ನು ಮೃದುವಾಗಿ ನಾದಿಟ್ಕೊಂಡೇನಿ. ಮತ್ತು ಇಲ್ಲಿ ಬೇಯಿಸಿದಂಥ ಆಲೂಗಡ್ಡೆನ ತೊಗೊಂಡೇನಿ. ಈಗ ಇದನ್ನು ಈಗ ಇದನ್ನು ಸರಿಯಾಗಿ ಕಿವುಚಬೇಕು. ಸ್ವಲ್ಪನೂ ಹಳಕಳಕಾಗಿ ಉಳಿಬಾರ್ದು, ಇಲ್ಲಾಂದರೆ ಪರೋಟ ಹರಿದು ಬಿಡ್ತೈತಿ. ಸೊ ಅದಕ್ಕೆ ಓಕೆ, ಒಂದು ಪ್ಯಾನಲ್ಗೆ ಸ್ವಲ್ಪ ಆಯಿಲ್ ಹಾಕಬೇಕು. ಹಾಗೆ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಹಾಕಿ ಈಗ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಹಾಗೆ ಈಗ ಮಸಾಲೆಯನ್ನು ತೊಗೊಂಡಿರ್ತೀವಲ್ಲ, ಸೊ ಅದನ್ನೆಲ್ಲ ಕೂಡ ಈಗ ಹಾಕಬೇಕು. ಅದನ್ನು ಕೂಡ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಮ್ಯಾಶ್ ಮಾಡ್ಕೊಂಡಿರೋಂಥ ಆಲೂಗಡ್ಡೆನ ಹಾಕಬೇಕು. ಇದನ್ನು ಈಗ ಸರಿಯಾಗಿ ಎಲ್ಲ ಮಸಾಲೆ ಹತ್ತು ಮಟನು ಕೈಯಾಡ್ತಾ ಇರಬೇಕು ಒಂದು ಸ್ಪೂನಲ್ಲಿ. ಈ ಥರ ನಿಮಗೆ ಎಷ್ಟು ಬೇಕೋ ಅಷ್ಟು ಉಂಡೆ ಮಾಡಿ ಇಟ್ಕೋಬೇಕು. ಈಗ ಸ್ವಲ್ಪ ಹಿಟ್ಟು ಹಾಕಿ ಚಪಾತಿ ಹಿಟ್ಟನ್ನು ತಗೊಂಡು ಸಣ್ಣಗೆ ಲಟ್ಟಿಸ್ಕೊಂಡು ಅದಕ್ಕೆ ಸ ಆಲೂಗಡ್ಡೆ ಏನು ಉಂಡೆ ಮಾಡಿಟ್ಕೊಂಡಿರ್ತೀವಲ್ಲ ಅದನ್ನು ತುಂಬಬೇಕು. ಹೀಗೆ ಹೂರಣ ಹೆಂಗೆ ತುಂಬ್ತೀವಲ್ಲ, ಸೊ ಅದೇ ರೀತಿ ಇದನ್ನು ಕೂಡ ಉಂಡೆ ಮಾಡಿಟ್ಕೊಂಡು ತುಂಬಬೇಕು. ಈಗ ಒಂದೇ ಸಮ ಬರುವ ಹಾಗೆ ಲಟ್ಟಿಸ್ಬೇಕು. ಈಗ ಒಂದು ಹಂಚಿಗೆ ಸ್ವಲ್ಪ ಆಯಿಲ್ ಹಾಕಬೇಕು. ಮಾಡಿಕೊಂಡಿರುವಂತಹ ಪರೋಟಾನ ಅದಕ್ಕೆ ಹಾಕಬೇಕು.
ಈಗ ಸರಿಯಾಗಿ ಬೇವು ಮಟನು ಹಾಗೆ ಬಿಡಬೇಕು ಹಂಚ ಮೇಲೆ.
I've fallen in love.
Okay, ಈಗ ಬಿಸಿ ಬಿಸಿ ಪರೋಟ ರೆಡಿ ಆಯ್ತು ನೋಡ್ರಿ. ನಿಮಗೆ ಬೇಕಂದ್ರೆ ನೀವು ತುಪ್ಪನೂ ಹಚ್ಬೋದು, ಹಾಗೆ ಬೆಣ್ಣೆನಾದರೂ ಹಚ್ಕೊಂಡು ತಿನ್ಬೋದು. ಮತ್ತೆ ಸೈಡಿಗೆ ಬೇಕಪ್ಪ ಅಂತಂದ್ರೆ ಸಾಸು, ಇಲ್ಲ ಅಂತಂದ್ರೆ ಕಾಯಿ ಚಟ್ನಿ ಇರ್ತೈತಲ್ಲ, ಸೊ ಅದನ್ನು ಕೂಡ ಮಾಡ್ಬೋದು. ಏನು ಇಲ್ಲಪ್ಪ ಅಂತಂದ್ರೆ ಹಾಗೇನೂ ತಿನ್ಬೋದು, ಯಾಕಂದ್ರೆ ಆಲ್ರೆಡಿ ನಾವು ಆಲೂಗಡ್ಡಿಗೆಲ್ಲ ಮಸಾಲೆ ಹಾಕಿರ್ತೇವಲ್ಲ, ಸೊ ನಡಿತೈತಿ. ಆ ಚಿಕ್ಕ ಮಕ್ಕಳಿಗೆ ಹಾಗೆ ಟಿಫನ್ ಬಾಕ್ಸ್ ಕೊಟ್ಟು ಕಳಿಸಿದ್ರು ನಡಿತೈತಿ. ನೀವು ಮನೆಯೊಳಗೆ ಇದೇ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರ್ತೈತಿ, ನಿಮಗೂ ಕೂಡ ಇಷ್ಟ ಆಗ್ತೈತಿ. ಓಕೆ, ನೆಕ್ಸ್ಟ್ ಮತ್ತೆ ಸಿಗೋಣ ಇದೇ ರೀತಿ ಒಳ್ಳೆ ಒಳ್ಳೆ ಹೆಲ್ದಿ ಆಗಿರುವಂಥ ರೆಸಿಪಿ ಒಂದಿಗೆ. Bye, see you next video.